ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಇಂದು. ಇವತ್ತಿನ ಸಂಚಿಕೆಯಲ್ಲಿ ಹನುಮನ ದಿನ. ಇಂದು ಫೆಬ್ರವರಿ 12, 2025, ಶನಿವಾರ, ಹುಣ್ಣಿಮೆ. ನೋಡಿ ಎಷ್ಟು ವಿಶೇಷವಾದ ದಿನ, ಅತ್ಯುತ್ತಮವಾದ ದಿನ. ನಮ್ಮೆಲ್ಲರ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದದ್ದೇ. ಕೆಲವರಿಗೆ ಆರೋಗ್ಯ ಸಮಸ್ಯೆ ಆದರೆ ಎಷ್ಟೇ ಆಸ್ಪತ್ರೆಗೆ ಹೋದರೂ, ಎಷ್ಟೇ ಸ್ಕ್ಯಾನಿಂಗ್ ಆಗಲಿ, ಏನೇ ಮಾಡಿದರೂ ಕೂಡ ಎಲ್ಲ ನಾರ್ಮಲ್ ಆಗಿ ಬರ್ತದೆ. ಆದರೂ ಆರೋಗ್ಯ ಸಮಸ್ಯೆ ಅಂಥವರಿಗೆ ಇವತ್ತಿನ ದಿನ ಹುಣ್ಣಿಮೆ ದಿನದಂದು, ಹನುಮನ ದಿನದಂದು ಹನುಮನಿಗೆ ಏನನ್ನು ಅರ್ಪಿಸಿದರೆ ಪರಿಹಾರ ಆಗ್ಬೋದು ಅನ್ನುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಇನ್ನೊಂದು ಆರೋಗ್ಯ ಸಮಸ್ಯೆ ಮಾತ್ರ ಅಲ್ಲ, ಕೆಲವರಿಗೆ ವೈರಿಗಳ ಸಮಸ್ಯೆ. ವೈರಿಗಳು ಅಂದ ತಕ್ಷಣ ವೈರಿಗಳಿಗೆ ವೈರಿಗಳಾಗಬೇಕು ಅಂತಿಲ್ಲ. ನಾವು ಒಳ್ಳೆಯದನ್ನು ಒಬ್ರಿಗೆ ಒಳ್ಳೆಯದನ್ನು ಮಾಡ್ತಾ ಹೋಗುವಾಗಲೂ ನಮ್ಮಷ್ಟಕ್ಕೆ ನಾವು ಇರುವಾಗಲೂ ಕೂಡ ವೈರಿಗಳಾಗ್ತಾರೆ. ನೋಡೋದಕ್ಕೆ ಕೆಲವರಿಗೆ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಒಬ್ಬರಿಗಲ್ಲ ಒಬ್ಬರಿಗೂ ವೈರಿಗಳು ಇದ್ದೇ ಇರ್ತಾರೆ. ನಮಗಿಲ್ಲ ಅವರಿಗಿಲ್ಲ ಆ ಥರ ಭಾವನೆಯೇ ಬೇಡ. ಪ್ರತಿಯೊಬ್ಬರಿಗೂ ಕೂಡ ವೈರಿಗಳು ಇದ್ದೇ ಇರ್ತಾರೆ. ಅಂಥ ವೈರಿಗಳನ್ನು ದೂರ ಆಗಲಿಕ್ಕೆ, ಅಂಥ ವೈರಿಗಳು ತೊಲಗಲಿಕ್ಕೆ ನಾವು ಹನುಮನಿಗೆ ಹುಣ್ಣಿಮೆ ದಿನದಂದು ಏನನ್ನು ಅರ್ಪಿಸಿದರೆ ಅಂಥವರಿಂದ ನಾವು ಮುಕ್ತಿ ಹೊಂದ್ಬೋದು ಅನ್ನುವಂಥದ್ದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆಯೇ ಇವತ್ತಿನ ದಿನ ಪ್ರತಿಯೊಬ್ಬರು ಯಾರೆಲ್ಲ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ಇವತ್ತಿನ ದಿನ ಎಷ್ಟೇ ಕೆಲಸದ ಬ್ಯುಸಿ ಇರಲಿ, ಹುಣ್ಣಿಮೆಯ ದಿನ ಬಂದಿರೋದ್ರಿಂದ, ಅದರಲ್ಲಿ ಶನಿವಾರ ಬಂದಿರೋದ್ರಿಂದ, ಹನುಮನ ದಿನ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಕಷ್ಟಗಳು ಇದ್ದಿರ್ತದೆ. ಸೊ ನೀವು ಕೆಲಸಕ್ಕೆ ಎಷ್ಟು ತುಂಬ ಬ್ಯುಸಿ ಇದ್ದೇನೆ ಅಂತ ಹೇಳಿದರೂ ಕೂಡ ಅರ್ಧ ಗಂಟೆ ಸಮಯವನ್ನು ಹತ್ತಿರದ ಒಂದು ದೇವಾಲಯ ಇದ್ದರೆ, ಹನುಮನ ದೇವಸ್ಥಾನ ಇದ್ದರೆ ಅಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡಿ ಬನ್ನಿ. ಯಾಕೆಳಿದರೆ ವರ್ಷಾನುಗಟ್ಟಲೆ ನಾವು ಕಷ್ಟ ಅನುಭವಿಸುವ ಬದಲು ಇವತ್ತಿನ ದಿನ ಅಷ್ಟು ವಿಶೇಷವಾದ ದಿನ. ಅದಂದರೆ ಅಷ್ಟು ರಿಸಲ್ಟ್ ಸಿಕ್ಕಿರುವವರು ಹೇಳ್ತಾರೆ ತುಂಬ ಒಳ್ಳೆಯದು ಅಂತ. ಸೊ ಅದರದ್ದೊಂದು ಪರಿಹಾರವನ್ನು ನೀವು ತೆಗೆದುಕೊಳ್ಳಿ, ಅದರದ್ದೊಂದು ಕಷ್ಟದಿಂದ ಪಾರಾಗಿ ಅಂತ ಹೇಳ್ತೇನೆ. ಒಂದು ವೇಳೆ ಬೆಳಿಗ್ಗೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ನಮಗೆ ಅನ್ನುವಂಥದ್ದಿದ್ದರೆ ತೊಂದರೆ ಇಲ್ಲ ನಿಮಗೆ. ಸಂಜೆ ಈವ್ನಿಂಗ್ ಸಮಯದಲ್ಲಿ ಆದರೂ ಬಂದು ನೀವು ಪ್ರಾರ್ಥನೆ ಮಾಡಿ, ಆದಷ್ಟು ಹನುಮನನ್ನು ಪ್ರಾರ್ಥನೆ ಮಾಡಿ. ಪ್ರತಿ ಶನಿವಾರ ಪ್ರಾರ್ಥನೆ ಮಾಡೋದು ಅತ್ಯುತ್ತಮ. ಅದರಲ್ಲಿ ಕೂಡ ಇವತ್ತಿನ ದಿನ ಅಂದರೆ ಹುಣ್ಣಿಮೆಯ ದಿನ, ಶನಿವಾರ, ಹನುಮನ ದಿನ ಬಂದಿರೋದ್ರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮದೇನು ಕಷ್ಟ ಇದೆ ಅದಕ್ಕೆ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಯಾವ ಯಾವ ಸಮಸ್ಯೆಗೆ ಏನೆಲ್ಲ ಕೊಡಬೇಕು ಅನ್ನುವಂಥದ್ದು ಕೂಡ ವಿಡಿಯೋದಲ್ಲಿ ತಿಳಿಸ್ತೇನೆ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ದಿನದ ನಂತರ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ, ಅದು ನಿಮಗೋಸ್ಕರ. ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಅಂದರೆ ಆ ಒಂದು ಹನುಮನ ಒಂದು ಭಕ್ತಿಗೆ ಪ್ರಾರ್ಥರಾಗಿ ಹನುಮನನ್ನು ಒಲಿಸ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ, ಒಂದು ಟಾಪಿಕ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ ವಿಡಿಯೋಗೆ ಒಂದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೇನೆ. ಹಾಗೆ ಮೊದಲನೇದಾಗಿ ನಮಗೆ ಹನುಮನನ್ನು ಪ್ರಾರ್ಥನೆ ಮಾಡುವ ಮೊದಲು ನಮ್ಮ ಮನೆಯಲ್ಲಿ ಹನುಮನ ಮೂರ್ತಿ ಇದೆ, ನಾನು ಮನೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅನ್ನೋದಿದ್ದರೆ ಹನುಮನ ವಿಗ್ರಹವನ್ನಿಟ್ಟು ಪ್ರಾರ್ಥನೆಯನ್ನು ಮನೆಯಲ್ಲಿ ಕೂಡ ಮಾಡ್ಬೋದು. ಹಾಗೆಯೇ ಮೊದಲು ಹನುಮನನ್ನು ಪ್ರಾರ್ಥನೆ ಮಾಡುವ ಮೊದಲು ನಮ್ಮ ಕಷ್ಟಗಳನ್ನು ಪರಿಹಾರ ಆಗಬೇಕು. ಮೊದಲು ನಿಮ್ಮೆಲ್ಲರಿಗೂ ಗೊತ್ತಿದೆ, ಮೊದಲು ನಾವು ದೇವರನ್ನು ಪೂಜೆ ಮಾಡುವ ಮೊದಲು ಗಣಪನನ್ನು ಆರಾಧನೆ ಮಾಡುವಂಥದ್ದು. ಮೊದಲು ಗಣಪನನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಇವತ್ತು ಹುಣ್ಣಿಮೆ ದಿನ ಆಗಿರೋದ್ರಿಂದ ಓಂ ಗಂ ಗಣಪತಿಯೇ ನಮಃ ಒಂದು ಒಂದು ಸರಳವಾದ ಮಂತ್ರ ಇದು ಒಂದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಮಂತ್ರವನ್ನು ಹೇಳಿ ಆಂಜನೇಯನ ಒಂದು, ಹನುಮನ ಒಂದು, ಆಂಜನೇಯ ಸುತನವನ್ನ ಮಂತ್ರವನ್ನು ಪ್ರಾರ್ಥನೆ ಮಾಡಿ. ಹಾಗೆ ಪ್ರಾರ್ಥನೆ ಮಾಡುವ ಮೊದಲು ನಾನು ಆಗಲೇ ಹೇಳಿದಾಗೆ ಆರೋಗ್ಯ ಸಮಸ್ಯೆ ಯಾರಿಗೆಲ್ಲ ಇದೆ, ಏನು ಸಮಸ್ಯೆ ಇದೆ ಆರೋಗ್ಯದಲ್ಲಿ, ಅಥವಾ ಕಡಿಮೆ ಆಗ್ತಾ ಇಲ್ಲ, ಅಥವಾ ಆರೋಗ್ಯ ನಮಗೆ ನಿವಾರಣೆ ಆಗಬೇಕು ಅನ್ನೋಂಥದ್ದಿದ್ದರೆ ಮಲ್ಲಿಗೆ ಹೂವನ್ನು ಇವತ್ತಿನ ದಿನ ಹುಣ್ಣಿಮೆಯ ದಿನದಂದು, ಹನುಮನ ದಿನದಂದು ಮಲ್ಲಿಗೆ ಹೂವನ್ನು ಅರ್ಪಿಸೋದ್ರಿಂದ ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ತದೆ ಅನ್ನುವಂಥದ್ದು ನಂಬಿಕೆ ಇರುವಂಥದ್ದು. ಸೊ ಆದಷ್ಟು ಪ್ರಯತ್ನ ಪಡಿ ನಿಮಗೆ ಹೋಗಿ ಮಲ್ಲಿಗೆ ಹೂವನ್ನು ಕೊಡಲಿಕ್ಕೆ. ಇವತ್ತಿನ ದಿನ ನಾನು ತೆಗೆದುಕೊಂಡದ್ದು ಒಂದು ಮೊಳ ಮಲ್ಲಿಗೆಗೆ 120 ರೂಪಾಯಿ ಆಗಿದೆ. ಇವತ್ತಿನ ದಿನ ನಮ್ಮ ಒಂದು ಆರೋಗ್ಯ ಸಮಸ್ಯೆ ಒಂದು ಎಷ್ಟೆಷ್ಟೋ ಲಕ್ಷ ಖರ್ಚು ಮಾಡಿರ್ತೇವೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೇವೆ. ನೀವು ತಪ್ಪದೇ ಆಗೋದಿಲ್ಲ, ಮಲ್ಲಿಗೆ ಸಿಗಲಿಲ್ಲ ಅದೇ ನೋಡಿ, ಆದಷ್ಟು ಟ್ರೈ ಮಾಡಿ ಮಲ್ಲಿಗೆ ಹೂವನ್ನು ಅರ್ಪಿಸಿ ಪ್ರಾರ್ಥನೆ ಮಾಡಿ. ಆದಷ್ಟು ಬೇಗನೆ ಒಂದು ಆರೋಗ್ಯ ಸಮಸ್ಯೆ ಕಡಿಮೆ ಆಗಲಿ ಅಂತ ಭಕ್ತಿಯಿಂದ, ಶಕ್ತಿಯಿಂದ, ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ. ಹಾಗೆಯೇ ಹನುಮನನ್ನು ಪ್ರಾರ್ಥನೆ ಮಾಡುವಾಗ ಹನುಮಾನ್ ಚಾಲೀಸ್ ನಿಮ್ಗೆ ಏನಾದರೂ ಗೊತ್ತಿದ್ದರೆ, ಅಂದರೆ ಬಾಯ್ಹಾರ್ಟ್ ಏನಾದರೂ ಆಗಿದ್ದರೆ ಅಥವಾ ಸ್ತೋತ್ರ ಏನಾದರೂ ಗೊತ್ತಿದ್ದರೆ ಅದನ್ನು ಹನುಮನ ಮುಂದೆ ಹೇಳಿ 108 ಬಾರಿ ಪ್ರಾರ್ಥನೆ ಪಠನೆ ಮಾಡಿ. ಅದರದ್ದು ಒಂದು ಫಲ ಆದಷ್ಟು ಬೇಗನೆ ನಮಗೆ ರಿಸಲ್ಟ್ ಸಿಗುವಂಥದ್ದು. ಸೊ ಹನುಮ ನಮಗೆ, ನಾವೆಷ್ಟು ಭಕ್ತಿಯಿಂದ ನಾವು ಹನುಮನನ್ನು ಪ್ರಾರ್ಥಿಸುತ್ತೇವೋ ಅಷ್ಟು ಬೇಗನೆ ನಮಗೆ ಹನುಮನನ್ನ ಒಂದು ನಮಗೆ ಅದರದ್ದೊಂದು ನಮಗೆ ರಿಸಲ್ಟ್ ಸಿಗುವಂಥದ್ದು. ಸೊ ನಾನು ಮಲ್ಲಿಗೆ ನಿಮಗೆ ಎಲ್ಲ ಕಡೆಯಲ್ಲೂ ಸಿಗ್ತದೆ. ಹನುಮನ ದೇವಸ್ಥಾನದಲ್ಲಿ ಕೂಡ ಮಲ್ಲಿಗೆ ಕೂಡ ಮಾರಲಿಕ್ಕೆ ಇಡುವಂಥದ್ದು ನೀವು ನೋಡಿರ್ಬೋದು. ಅರಳಿರೋ ಹೂಗಳನ್ನು ತೆಗಿಲಿಕ್ಕೆ ಹೋಗಬೇಡಿ, ನಿನ್ನೆ ಮೊನ್ನೆ ಏನು ಇಟ್ಟಿರುವಂಥ ಹೂಗಳನ್ನು ತೆಗಿಲಿಕ್ಕೆ ಹೋಗಬೇಡಿ. ನಿನ್ನೆ ಮೊಗ್ಗು ಇರುವಂಥದ್ದು ಇವತ್ತು ಅರಳಿರುವಂಥದ್ದು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನಾನು ಇವತ್ತು ತೆಗೆದಿರುವಂಥದ್ದು ತೆಗೆದುಕೊಳ್ಳಿ. ನೀವು ಒಂದು 100 ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ತೆಗೆದುಕೊಳ್ಳಿ. ಹಾಗೆ ದೇವರನ್ನು ಪ್ರಾರ್ಥಿಸಿ. ಅಥವಾ ಮನೆಯಲ್ಲಿ ನಾವು ಮೂರ್ತಿ ಇದೆ, ಅದು ವಿಗ್ರಹ ಇದೆ, ಪ್ರಾರ್ಥನೆ ಮಾಡ್ತೇನೆ ಅನ್ನುವಂಥದ್ದಿದ್ದರೆ ಪ್ರಾರ್ಥನೆ ಮಾಡಿ, ಶುದ್ಧವಾಗಿ ಪ್ರಾರ್ಥನೆ ಮಾಡಿ. ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು, ಈಗ ದೇವರನ್ನು ತುಂಬ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀರಾ, ನೆಲದಲ್ಲಿ ವಿಗ್ರಹನ ಇಡಲಿಕ್ಕೆ ಹೋಗಬೇಡಿ. ಆದಷ್ಟು ಹೆಣ್ಣು ಮಕ್ಕಳು ವಿಗ್ರಹವನ್ನು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳಲ್ಲಿ ಪೂಜೆ ಮಾಡಿಸಿ, ಹಾಗೆ ಮಕ್ಕಳಿಗೆ ಹೇಗೆ ಮಾಡಬೇಕು ಅನ್ನುವಂಥದ್ದು ಹೇಳಿ, ಅದರಲ್ಲಿ ತುಪ್ಪ, ಹಾಲು, ಮೊಸರನ್ನು ನೈವೇದ್ಯ ಮಾಡಿ ಅದರದ್ದು ಅಭಿಷೇಕ ಮಾಡಿ ಪೂಜೆ ಮಾಡುವಂಥದ್ದು. ಹಾಗೆ ತುಪ್ಪ ಇದ್ದರೆ ತುಪ್ಪ, ಎಳ್ಳೆಣ್ಣೆ ಇದ್ದರೆ ಎಳ್ಳೆಣ್ಣೆ, ಅದರ ಒಂದು ದೀಪವನ್ನು ಬೆಳಗಿಸಿ ಕೇಸರಿ ಬಣ್ಣವನ್ನು ಅದಕ್ಕೆ ಅರ್ಪಿಸೋದ್ರಿಂದ ನಮ್ಮ ಒಂದು ವೈರಿಗಳು ಯಾರಿರ್ತಾರೆ, ಮಾಟ ಮಂತ್ರ ಮಾಡುವಂಥವರು, ವೈರಿಗಳಿರುವಂಥವರು ಅಂದರೆ ದೂರ ಆಗ್ತಾರೆ ಅನ್ನುವಂಥದ್ದು ಒಂದು ನಂಬಿಕೆ ಇದೆ. ಸೊ ನಮಗೆ ದೂರ ಆಗ್ತಾರೆ ಅನ್ನೋದಿದ್ದರೆ ಕೇಸರಿ ನಿಮಗೆ ದೇವರ ಅಂಗಡಿಗಳಲ್ಲಿ, ಅಂದರೆ ದೇವರ ಫೋಟೋನೆಲ್ಲ ಇಟ್ಕೊಳ್ತಾರಲ್ಲ, ಆ ಅಂಗಡಿಗಳಲ್ಲಿ ಸಿಗ್ತದೆ. ಅತಿ ಕಡಿಮೆ ಬೆಲೆ, ನಿಮಗೆ 10 ರೂಪಾಯಿದಾದರೂ ತೆಗೆದುಕೊಂಡದಾದರೂ ಸಿಗ್ತದೆ. ಕೇಸರಿಯನ್ನು ಒಂದು ವೇಳೆ ನಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ ಅನ್ನೋದಿದ್ದರೆ ದೇವಸ್ಥಾನಕ್ಕೆ ಒಂದು ಡಬ್ಬದಲ್ಲಿ ಹಾಕಿಕೊಂಡು ಕೇಸರಿಯನ್ನು ಕೊಟ್ಟು ಬಿಡಿ. ಕೇಸರಿಯನ್ನು ಕೊಟ್ಟು ಅವರು ದೇವರ ಪಾದಕ್ಕೆ ಹಾಕ್ಲಿಕ್ಕೆ ಹೇಳಿ, ದೇವರ ಪಾದಕ್ಕೆ ಕೊಟ್ಟು ಅದರದ್ದೊಂದು ಸ್ವಲ್ಪ ಕೇಸರಿಯನ್ನು ಮನೆಗೆ ತಂದು ಪ್ರತಿನಿತ್ಯ ಹಚ್ಚಿಕೊಳ್ಳುವುದನ್ನು ಮಾಡಿ. ಹಾಗೆ ಏನು ನಮಗೆ ವೈರಿಗಳಿರ್ತಾರೆ ಅಥವಾ ನಮಗೆ ಒಂದು ನಾವು ಒಳ್ಳೆಯದನ್ನು ಮಾಡುವಾಗ ಒಂದು ಕೆಟ್ಟ ದೃಷ್ಟಿಯನ್ನು ಇಡ್ತಾರೆ, ಅಂಥದ್ದೆಲ್ಲ ದೂರ ಆಗುವಂಥದ್ದು ಈ ಕೇಸರಿಯಲ್ಲಿ ಇರುವಂಥದ್ದು. ಹಾಗೆಯೇ ಹನುಮನ ಪಠನೆ ಮಾಡುವಾಗ ಹನುಮಾನ್ ಚಾಲೀಸ ಯಾರಿಗೆಲ್ಲ ಬರ್ತದೆ ಅವರು ಜೋರಾಗಿ ಹನುಮಾನ್ ಚಾಲೀಸನ್ನು ಗಟ್ಟಿ ಧ್ವನಿಯಲ್ಲಿ ಪಠಿಸಬಾರ್ದು, ಮಿತವಾದ ಧ್ವನಿಯಲ್ಲಿ ಹಾಗೂ ಸ್ತೋತ್ರಗಳನ್ನು ಅರ್ಥಪೂರ್ಣವಾಗುವಂತೆ ಪಠಿಸಬೇಕು. ದೇಹಕ್ಕೆ ಮನಸ್ಸಿಗೆ ಆಹ್ಲಾದಕರವಾಗಿರಬೇಕು. ಅಲ್ಲದೆ ಉಚ್ಚಾರಣೆಯಲ್ಲಿ ತಪ್ಪಾಗದಂತೆ ದಯವಿಟ್ಟು ನೋಡಿಕೊಳ್ಳಿ. ಯಾವತ್ತೂ ಹನುಮಾನ್ ಚಾಲೀಸಲ್ಲಿ ತಪ್ಪಾಗದಂತೆ ನೋಡಿಕೊಳ್ಳಿ. ನಿಮಗೆ ಓದಲಿಕ್ಕೆ ಕಷ್ಟ ಆಗ್ತದೆ ಅನ್ನುವಂಥದ್ದಿದ್ದರೆ ನೀವು ವಿಡಿಯೋ ಮುಖಾಂತರ ನೀವು ಕೇಳಿಸ್ಕೊಳ್ಬೋದು. ಹಾಗೆ ನಾವು 1 ಬಾರಿ ಅಥವಾ 3 ಬಾರಿ, 7 ಬಾರಿ, 9 ಬಾರಿ ಅಥವಾ 11 ಬಾರಿ ಪಠಿಸೋದು ಶುಭವೆಂದು ಪರಿಗಣಿಸಲಾಗ್ತದೆ. ಹಾಗೆ ನಿಮಗೆ ಎಷ್ಟು ಸಾಧ್ಯ ಅಷ್ಟು ಪಠನೆ ಮಾಡೋದನ್ನು ಪ್ರಯತ್ನ ಪಡಿ. ಅಂದರೆ ನಮಗೆ ಪ್ರತಿದಿನ ಪಠನೆ ಅಷ್ಟು ಮಾಡಬೇಕಂತೇನಿಲ್ಲ, ಆದರೆ ಹನುಮನ ದಿನ ಹುಣ್ಣಿಮೆ ದಿನ ಬಂದಿರೋದ್ರಿಂದ 108 ಬಾರಿ ನಿಮಗೆ ಸಾಧ್ಯವಾದರೆ ಪಠನೆ ಮಾಡಿ. ಇಲ್ಲ ನಮಗೆ ಅನಾರೋಗ್ಯದ ಸಮಸ್ಯೆ ಇದೆ, ಆಗ್ತಾ ಇಲ್ಲ ಅನ್ನೋದಾದರೆ 1 ಬಾರಿ, ಇಲ್ಲ 1 ಬಾರಿಗಿಂತ ಹೆಚ್ಚಿಗೆ ಮಾಡ್ಬೋದು ಅನ್ನುವಂಥದ್ದಾದರೆ 3 ಬಾರಿ ಮಾಡೋದನ್ನು ಪ್ರಯತ್ನ ಪಡಿ ಅಂತ ಹೇಳ್ತೇನೆ. ಹಾಗೆ ಇವತ್ತಿನ ದಿನ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.